ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಪಾಠಕ್ಕೆ ಸೈ, ವಿಜ್ಞಾನಕ್ಕೆ ಜೈ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಚಂದನ್ ಶಾಲೆಯ ಮಕ್ಕಳು ಪಾಠ, ಆಟ, ವಿಜ್ಞಾನ, ಪ್ರಯೋಗ, ಸಂಗೀತ ಹೀಗೆ ಹತ್ತು ಹಲವು ರಚನಾತ್ಮಕ ವಿಷಯಗಳಲ್ಲಿ ಸದಾ ಮುಂದಿದ್ದಾರೆ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂಬ ಧ್ಯೇಯ ವಾಕ್ಯದೊಂದಿಗೆ 2003-4ರಲ್ಲಿ ಆರಂಭವಾದ ಶಾಲೆ ಇಂದು ಸುಸಜ್ಜಿತ ವಿಜ್ಞಾನ ಹಾಲ್ ಮತ್ತು ವಿಜ್ಞಾನ ಪಾರ್ಕ್ ಹೊಂದಿದ ಕೀರ್ತಿಗೆ ಪಾತ್ರವಾಗಿದೆ. ಶಾಲೆಯ ಮಕ್ಕಳು ವಿಜ್ಞಾನದಲ್ಲಿ ಹೆಚ್ಚಿನ ಆಸಕ್ತಿ ಹೊಂದುವಂತೆ ವಾತಾವರಣ ನಿರ್ಮಿಸಲಾಗಿದೆ. 2017ರಲ್ಲಿ ಇಸ್ರೋ ಮಾದರಿಯಲ್ಲೇ ಕೃತಕ ರಾಕೆಟ್ ಸಿದ್ಧಪಡಿಸಿ ಯಶಸ್ವಿಯಾಗಿ ಚಂದ್ರಯಾನ ಪ್ರಾತ್ಯಕ್ಷಿಕೆ ಮಾಡಿದ್ದರು. ಇದನ್ನು ಕಣ್ಣಾರೆ ಕಂಡ ಭಾರತ ರತ್ನ ಪ್ರೊಫೆಸರ್ CNR Rao ಅವರು ಮಕ್ಕಳ ಪ್ರಯೋಗಕ್ಕಾಗಿ ಬೆರಗಾಗಿ ಇಲ್ಲಿ ವಿಜ್ಞಾನ ಕೇಂದ್ರ ನಿರ್ಮಿಸಲು ಎಲ್ಲ ರೀತಿಯ ಸಹಾಯ ಸಹಕಾರ ನೀಡಿದರು. ಅವರ ಪ್ರಯತ್ನದ ಫಲವಾಗಿ ಇಂದು ಶಾಲೆ ಆವರಣದಲ್ಲಿ ಪ್ರೊಫೆಸರ್ CNR Rao ಹೆಸರಿನ ವಿಜ್ಞಾನ ಕೇಂದ್ರ ತಲೆ ಎತ್ತಿ ನಿಂತಿರುವುದು ಲಕ್ಷ್ಮೇಶ್ವರಕ್ಕೆ ಮತ್ತೊಂದು ಗರಿ ಮೂಡಿದಂತಾಗಿದೆ. ಗ್ರಾಮೀಣ ಮಕ್ಕಳಲ್ಲಿ ವಿಜ್ಞಾನವನ್ನು ಹೆಚ್ಚೆಚ್ಚು ಬೆಳೆಸಬೇಕು ಎಂಬ ಮಹದಾಶೆ ಪ್ರೊಫೆಸರ್ ರಾವ್ ಅವರದು. ಹೀಗಾಗಿ ವಿಜ್ಞಾನ ಹಾಲ್ಗೆ ತಮಗೆ ಬಂದ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ವಿಜ್ಞಾನ ಭವನದಲ್ಲಿ ಪ್ರೊಫೆಸರ್ ರಾವ್ ಅವರ ಪ್ರಶಸ್ತಿಗಳು ಮಕ್ಕಳಿಗೆ ಕಾಣುವಂತೆ ಇಡಲಾಗಿದೆ. ಅಷ್ಟೇ ಅಲ್ಲದೆ ಶಾಲಾ ಆವರಣದಲ್ಲಿ ಸುಸಜ್ಜಿತ ವಿಜ್ಞಾನ ಪಾರ್ಕನ್ನು ನಿರ್ಮಿಸಲು ಸಲಹೆ ಸೂಚನೆ ನೀಡಿದ್ದರು. ಅವರ ಸಲಹೆ ಮೇರೆಗೆ ಪಾರ್ಕ್ನಲ್ಲಿ ಬೆಳಕಿನ ವಕ್ರೀಭವನ ಕ್ರಿಯೆ, ಪ್ರತಿಧ್ವನಿ ಉಂಟಾಗುವ ರೀತಿ, ಕಡಿಮೆ ಶಕ್ತಿಯಿಂದ ಹೆಚ್ಚುವನ್ನು ಭಾರವನ್ನು ಸರಳವಾಗಿ ಎತ್ತುವುದು, ಬೆಳಕಿನ ಪ್ರತಿಫಲನ, ನೀರಿನಲ್ಲಿ ಉಂಟಾಗುವ ತರಂಗಗಳು ಹೀಗೆ ಪ್ರತಿಯೊಂದು ಘಟನೆಗೂ ಸಂಬಂಧಿಸಿದ 52 ಪ್ರಯೋಗಗಳ ವಿಜ್ಞಾನ ಮಾದರಿಗಳು ಪಾರ್ಕ್ನಲ್ಲಿದ್ದು, ಇವು ಮಕ್ಕಳಲ್ಲಿ ವಿಜ್ಞಾನ ಬಗ್ಗೆ ಕುತೂಹಲ ಹಾಗೂ ಆಸಕ್ತಿ ಮೂಡಿಸುತ್ತಿವೆ. ಸಂಗೀತದಲ್ಲೂ ಈ ಶಾಲೆಯ ಮಕ್ಕಳು ಪ್ರಾವೀಣ್ಯತೆ ಹೊಂದಿದ್ದಾರೆ. ಮಕ್ಕಳ ಬ್ರಾಸ್ ಬ್ಯಾಂಡ್ ಪ್ರಖ್ಯಾತವಾಗಿದೆ. ಇದರೊಂದಿಗೆ ಚಂದನ ಮಕ್ಕಳ ಸಂಗೀತ ಆಸ್ಥಾನವಂತೂ ಸಂಗೀತ ಕಲಾವಿದರಲ್ಲಿ ಅಚ್ಚರಿ ಮೂಡಿಸುತ್ತದೆ. ಪಠ್ಯದೊಂದಿಗೆ ಮಕ್ಕಳಿಗೆ ಸಂಗೀತವನ್ನು ಹೇಳಿಕೊಡಲಾಗುತ್ತಿದೆ. ಮಕ್ಕಳೇ ತಬಲ, ಹಾರ್ಮೋನಿಯಂ, ಕೊಳಲು ಹೀಗೆ ಸಂಗೀತದ ಹಲವಾರು ಪರಿಕರಗಳನ್ನು ಬಳಸಿಕೊಂಡು ಸುಶ್ರಾವ್ಯವಾಗಿ ಹಾಡುವುದನ್ನು ಆಲಿಸಿದಾಗ ಕೇಳುಗರಿಗೆ ಮುದ ನೀಡುತ್ತದೆ. ಇನ್ನು ಶಾಲೆಯ ಮಕ್ಕಳ ಕನ್ನಡ ವ್ಯಾಕರಣ ಪ್ರತಿಭೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮೆಚ್ಚುಗೆ ವ್ಯಕ್ತಪಡಿಸಿ ಮಕ್ಕಳಿಗೆ ವ್ಯಾಕರಣದ ಕುರಿತು ಬರೋಬ್ಬರಿ 2 ತಾಸು ಪಾಠ ಮಾಡಿದ್ದನ್ನು ಮಕ್ಕಳು ಇಂದಿಗೂ ಮರೆತಿಲ್ಲ. ಪ್ರತಿ ವರ್ಷ ಪ್ರೊಫೆಸರ್ ರಾವ್ ಹಾಗೂ ಇಂದುಮತಿ ರಾವ್ ಹಾಗೂ ಬೆಂಗಳೂರಿನ ವಿಜ್ಞಾನ ಕೇಂದ್ರದ ಪ್ರಖ್ಯಾತ ವಿಜ್ಞಾನಿಗಳು ಇಲ್ಲಿಗೆ ಬಂದು ಮಕ್ಕಳಿಗೆ ವಿಜ್ಞಾನದ ಕುರಿತು ಹೆಚ್ಚಿನ ಬೋಧನೆ ಮಾಡುತ್ತಾರೆ. ವಿಶ್ವದಾದ್ಯಂತ ಪ್ರೊಫೆಸರ್ CNR Rao ಅವರಿಗೆ ಬಂದಿರುವ ಸಾವಿರ ಸಾವಿರ ಪ್ರಶಸ್ತಿಗಳನ್ನು ಸ್ಕೂಲ್ ಚಂದನಕ್ಕೆ ಕೊಟ್ಟಿದ್ದಾರೆ. ಅವುಗಳನ್ನು ಪ್ರೊಫೆಸರ್ CNR Rao archive ಗ್ಯಾಲರಿಯಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಇದೇ ಜನವರಿ 24 ಮತ್ತು 25ರಂದು ಶಾಲಾ ಆವರಣದ ವಿಜ್ಞಾನ ಪಾರ್ಕ್ನಲ್ಲಿ 2 ದಿನ ವಿಜ್ಞಾನ ವಿಸ್ತೃತ ಕಾರ್ಯಕ್ರಮ ಜರುಗಲಿದೆ. ಅಲ್ಲದೆ ಚಂದನದ ವಿದ್ಯಾರ್ಥಿಗಳು ಚಂದ್ರಯಾನ ಕೃತಕ ಉಪಗ್ರಹ ಹಾರಿಸಲು ಬಳಸಿದ ಮಾಡೆಲ್ಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. 2 ದಿನ ಚಂದನದಲ್ಲಿ ವಿಜ್ಞಾನದ ಸುಗಂಧ ಗಾಳಿ ಬೀಸಲಿದ್ದು, ಪ್ರಖ್ಯಾತ ವಿಜ್ಞಾನಿಗಳು ವಿಜ್ಞಾನಕ್ಕೆ ಸಂಬಂಧಿಸಿದ ಉಪನ್ಯಾಸ ಮಾಡಲಿದ್ದಾರೆ ಎಂದು ಸ್ಕೂಲ್ ಚಂದನದ ಸಂಸ್ಥಾಪಕ ಟಿ. ಈಶ್ವರ್ ಹೇಳುತ್ತಾರೆ. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
ರಾಜ್ಯದ ಪ್ರತಿಷ್ಠಿತ CBSE school Chandana, Lakshmeshwar ಜಿಲ್ಲೆ ಗದಗ್. ಇಲ್ಲಿ ಪ್ರತಿ ವರ್ಷದಂತೆ ಭಾರತ ರತ್ನ ಪ್ರೊಫೆಸರ್ CNR Rao ಹಾಗೂ ಅವರ ಧರ್ಮಪತ್ನಿಯರಾದ ಡಾಕ್ಟರ್ ಇಂದುಮತಿ CNR Rao ಅವರ ಮಾರ್ಗದರ್ಶನದಲ್ಲಿ ಸುಮಾರು 15-20 ವಿಶ್ವಪ್ರಸಿದ್ಧ ವಿಜ್ಞಾನಿಗಳು ವಿಜ್ಞಾನ ವಿಸ್ತೃತ ಎಂಬ ಬೃಹತ್ ಕಾರ್ಯಕ್ರಮವನ್ನು ಸ್ಕೂಲ್ ಚಂದನದಲ್ಲಿ ಆಯೋಜಿಸುತ್ತಾರೆ. That is science outreach programme. ಆ ಕಾರ್ಯಕ್ರಮ ಇದೇ ತಿಂಗಳ ಜನವರಿ 24 ಮತ್ತು 25ರಂದು 2 ದಿನ ವಿಜ್ಞಾನ ವಿಸ್ತೃತ ಕಾರ್ಯಕ್ರಮ ಸ್ಕೂಲ್ ಚಂದನದಲ್ಲಿ ಬೆಳಿಗ್ಗೆ 8:30ರಿಂದ 4:30ವರೆಗೆ ನಡೀತಾ ಇರುತ್ತೆ. ಸುಮಾರು ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗ ತೆಗೆದುಕೊಳ್ತಾ ಇದ್ದಾರೆ. ಪ್ರತಿ ವರ್ಷವೂ ನಾವು ರಾಜ್ಯದ ಬೇರೆ ಬೇರೆ ವಿಜ್ಞಾನ PU college, engineering college ಮತ್ತು ಹೈಸ್ಕೂಲಿನ 10th ವಿದ್ಯಾರ್ಥಿಗಳನ್ನು ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಅವರಿಗೆ ಊಟ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ವಸತಿ ಮತ್ತು ಅವರಿಗೆ ಬೆಳಗಿನಿಂದ ಉಪಹಾರ, ಮಧ್ಯಾಹ್ನದವರೆಗೂ ಊಟ ಮತ್ತು ಸಾಯಂಕಾಲನ ಸ್ನ್ಯಾಕ್ಸ್ ಜೊತೆಗೆ ಪೂರ್ತಿ ಉಚಿತವಾಗಿ ಕೊಟ್ಟಿರ್ತೀವಿ. ಮತ್ತು ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಎರಡನೇ ದಿನ, ಕೊನೆಯ ದಿನ ಅವರಿಗೆ ಭಾರತ ರತ್ನ ಪ್ರೊಫೆಸರ್ CNR Rao ವಿದ್ಯಾಸಂಸ್ಥೆ ಮತ್ತು ಸ್ಕೂಲ್ ಚಂದನ ಸಂಯುಕ್ತ ವತಿಯಿಂದ ಒಂದು ಸರ್ಟಿಫಿಕೇಟನ್ನು ಕೊಡ್ತೀವಿ. ಇದು ಅತ್ಯಂತ ಮಹತ್ವದ ಸರ್ಟಿಫಿಕೇಟ್, ಅವರ ಜೀವನದಲ್ಲಿ ಉಪಯೋಗ ಆಗುತ್ತೆ. ಇದರ ನಿಮಿತ್ತ 24ನೇ ತಾರೀಕಿಗೆ ಆಕಾಶವನ್ನು ನೋಡ್ತಕ್ಕಂಥ ಒಂದು ಬೃಹತ್ ಕಾರ್ಯಕ್ರಮ ನೆಹರು ತಾರಾಲಯದ ವಿಜ್ಞಾನಿಗಳು ವಿವಿಧ ಉಪಕರಣಗಳೊಂದಿಗೆ ಇಲ್ಲಿ ಬರ್ತಾ ಇದ್ದಾರೆ. ಸ್ಟಾರ್ ಗೇಜಿಂಗ್ ಅಂತ ಕರಿತೀವಿ ನಾವು. ಅಂದರೆ ಕಂಪ್ಲೀಟ್ ಈ ಈ ಈ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರ ಪುಂಜಗಳನ್ನು ಭಾಳ ಹತ್ತಿರದಿಂದ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಇದನ್ನೆಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಪಡ್ಕೋಬೇಕು ಮತ್ತು ವಿಜ್ಞಾನ ಶಿಕ್ಷಕರು ಬಂದು ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅದು 7ರಿಂದ 9:30ವರೆಗೆ ರಾತ್ರಿ ಇರುತ್ತೆ ಸ್ಕೂಲ್ ಚಂದನದಲ್ಲಿ. ತಾವೆಲ್ಲ ಬರಬೇಕಂತ ಸ್ಕೂಲ್ ಚಂದನದ ವತಿಯಿಂದ ನಾವು ವಿನಂತಿ ಮಾಡ್ಕೊಳ್ತೀವಿ.